ಧಣಿಗಳ ಶಿಷ್ಯ ಧರ್ಮಸ್ಥಳದ ಗಿಳಿ ಮಾತಾಡ್ತಾ ಇದೆ. ಮುದ್ದಿನ ಗಿಣಿಯ ಬಾರೋ, ಮುತ್ತನ್ನು ಕೊಡುವೆ ಬಾರೋ. ಇರೋ ಬರೋರ್ಗೆಲ್ಲರಿಗೂ ಫೋನ್ಗಳು ಮಾಡ್ಕೊಂಡು ಧಮಕಿ ಹಾಕೊಂಡು ಯಾರಿಗೋ ನುಗ್ಗೋಡಿತೀಯಲ್ಲ ಏ ರಾಸ್ಕಲ್, ಮಾತಾಡಕ್ ಬಿಡ್ತಾ ಇಲ್ಲ ಗಿಳಿ, ಧಮಕಿ ಆಗ್ತಾ ಇದೆ ಅಂತೆ. SIT ಅವ್ರು ಗೆಣಸ್ ಕೀಳ್ತಾ ಇದ್ದೀರಾ? SIT ಅವ್ರು ಏನ್ ಮಾಡ್ದವ್ರೆ ಗುರು, ಮಲ್ಕೊಂಬಿಟ್ಟವ್ರ ಅಂತ ಹೇಳದ್ಮೇಲೆ SIT ಅವರು ಧರ್ಮಸ್ಥಳದಲ್ಲಿ ಲ್ಯಾಂಡ್ ಆಗಿದ್ದಾರೆ. ಧರ್ಮಸ್ಥಳದಲ್ಲಿ ಲ್ಯಾಂಡ್ ಆದಂತ SIT ಕೆಲಸ ಮಾಡಕ್ಕೆ ಮುಂಚೆನೆ ಧಣಿಗಳ ಶಿಷ್ಯ ಯಾರು ಅಂತ ನೀವು ಕೇಳ್ಬೋದು. ಈಗ ಜಸ್ಟ್ ಅವನ ಮುಖ ಪರಿಚಯ ಮಾಡ್ಕೊಡ್ತೀನಿ. ಫುಲ್ ಇರೋ ಬರೋರ್ಗೆಲ್ಲರಿಗೂ ಫೋನ್ಗಳು ಮಾಡ್ಕೊಂಡು ಧಮಕಿ ಹಾಕೊಂಡು SIT ಬಂದಿದೆ, SITಗೆ ಏನಾದರೂ ನೀವೇನಾದರೂ ಮಾಹಿತಿಯನ್ನ ಕೊಟ್ರೆ, ವಿಡಿಯೋಗಳನ್ನ ಕೊಟ್ರೆ, ಸಾಕ್ಷಿಯನ್ನ ಕೊಟ್ರೆ ನಿಮ್ಮನ್ನ ಇಲ್ಲೇ ಮುಗಿಸ್ತೀವಿ, ಮರ್ಡರ್ ಮಾಡಿ ಅಂತ ಸುಮಾರು 200ಕ್ಕೂ ಹೆಚ್ಚು ಜನರಿಗೆ ಧಮಕಿ ಹಾಕ್ತಾ ಇರುವಂತಹ ಗಿಳಿ ಗಿಳಿ ಮುದ್ದು ಗಿಳಿ ದಣಿಯವರ ಗಿಳಿ ಮಾತಾಡ್ತಾ ಇದೆ. ಗಿಳಿ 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 ಧರ್ಮಸ್ಥಳದ ಗಿಳಿ ಮಾತಾಡ್ತಾ ಇದೆ. ಬರೀ ಮಾತಾಡ್ತಾ ಇಲ್ಲ, ಧಮಕಿ ಹಾಕ್ತಾ ಇದೆ. ಇವನು ಯಾರ್ಯಾರು ಧಮಕಿ ಹಾಕ್ತಾವನೋ ಅವರು ನಮ್ ಕಾಲ್ ಸೆಂಟರ್ಗೆ ಫೋನ್ ಮಾಡಿ, ಸರ್ ಇವನು ಧಮಕಿ ಹಾಕ್ತಾವನೆ, SITಗೆ ನಾವು ಮಾಹಿತಿಯನ್ನ ಕೊಡಬೇಕು, ಸಾಕ್ಷಿಯನ್ನ ಕೊಡಬೇಕು, ಈ ಸಾವುಗಳಿಗೆ ನಮ್ಮ ಹತ್ರ ಬೆಜ್ಜಾನ್ ಸಾಕ್ಷಿ ಇದೆ, ನಾವು ಕಣ್ಣಾರ ನೋಡಿದ್ದೀವಿ. ಆದರೆ ಗಿಳಿ ಗಿಳಿ ಮಾತಾಡಕ್ ಬಿಡ್ತಾ ಇಲ್ಲ, ಗಿಳಿ ಧಮಕಿ ಆಗ್ತಾ ಇದೆ ಅಂತೆ. SIT ಅವ್ರು ಗೆಣಸ್ ಕೀಳ್ತಾ ಇದ್ದೀರಾ? ಇಂಥ ಒಬ್ಬ ಗಿಣಿ ಮುದ್ದಿನ ಗಿಣಿಯ ಬಾರೋ, ಮುತ್ತನ್ನು ಕೊಡುವೆ ಬಾರೋ, ಹೆಗಲ ಮೇಲೆ ಆರಿ ಕುಡಿಯುವ ಗೂಳಿ ಮರಿ ಬಾರೋ. ಇವನನ್ನ ಈ ಗಿಳಿ ಮರಿ ಗೂಳಿ ಅನ್ಕೊಂಡ್ಬಿಟ್ಟವನೆ. ಲೇ ಯಾರಿಗೋ ನುಗ್ಗಿ ಹೊಡಿತೀಯ ಲೇ, ಏ ರಾಸ್ಕಲ್, ಯಾರಿಗೋ ಹೊಡಿತೀಯಾ? ಆ ಅಲ್ಲಿ ಬಿಟ್ಟಿ ಕೂಳ ಹಾಕ್ತಾರೆ, ದೇವಸ್ಥಾನದ ಉಂಡಿಗೆ ನಮ್ಮಂತ ಬೇವ್ ಕೂಗಳು ತಗೊಂಡಾಗ ಅಲ್ಲಿ ಹಾಕ್ತಾರೆ. ಆ ಜೈನ್ ಕುಟುಂಬಕ್ಕೆ ಬಕೆಟ್ ಹಿಡ್ಕೊಂಡು ರಾಸ್ಕಲ್, ಯಾರಿಗೋ ಹೇಳ್ತೀಯ ನೀನ? ನಿನ್ನ ಫಸ್ಟ್ ವಿಕೆಟ್ ನೀನೆ. SITಗೆ ಫಸ್ಟ್ ವಿಕೆಟ್ ಈ ಗಿಳಿ. ಮುದ್ದಿನ ಗಿಳಿಯೇ ಬಾರೋ, ಮುತ್ತನ್ನು ಕೊಡುವೆ ಬಾರೋ. ಲೇ ಬರೀ ನುಗ್ಗು ಹೊಡಿತೀನಿ ಅಂತ ನುಗ್ಗು ಹೊಡೆದವ್ರಿಗೆ ನಾನು ಜನವರಿನಲ್ಲಿ ಗುಂಡಾರ್ಸಿ ಓಡಿಸಿರೋ ವ್ಯಕ್ತಿ ಕಣಲೇ. ನೀನು ದನ ಇರ್ಬೋದು, ದನ ತಿಂದಂಗ್ ತಿಂದು ಧಮಕಿ ಹಾಕ್ತೀಯಾ? SIT ಬಂದಲ್ಲಿ ಕೂತ್ಕೊಂಡಿರೋದು ಹತ್ಯಾಕಾಂಡನ ತನಿಖೆ ಮಾಡಕ್ಕೆ. ನೀನ್ ಯಾರಲೇ? ನೀನ್ ಯಾರೋ ನುಗ್ಗೋಡಿಯಕ್ಕೆ? SIT ಅವರು ಇವನ್ ಸಾಕ್ಷಿ ನಾಶ ಮಾಡ್ತಾವನೆ. ಯಾರು ಇವನ್ನ ಮುಖ ಪರಿಚಯ ಮಾಡ್ಕೊಡ್ತೀನಿ SIT ಅವ್ರಿಗೆ. ನುಗ್ಗೋಡಿತಾನಂತೆ ಇವನು ವಸಂತ giliyar, ವಸಂತ giliyar ಇವನ ಹೆಸರು. ಬನ್ನಿ, ಪಾಪ ಯಾರೋ ಸ್ನೇಹಿತರು ಒಂದು ವಿಡಿಯೋ, ಸೂಪರ್ ವಿಡಿಯೋ ಮಾಡಿದ್ದಾರೆ. ಯಾವನ್ ಯಾವನ್ ಹೊಡಿತಾನ ನೋಡ್ಬಿಡೋಣ. ಇವನು ಕಳೆದ 3 ದಿವಸದಲ್ಲಿ ಏನೇನ್ ಮಾಡಿದಾನೆ ಧರ್ಮಸ್ಥಳದಲ್ಲಿ. ಇವನ್ ಸ್ವಂತ ಊರು ಕುಂದಾಪುರ, ಸ್ವಂತ ಊರು ಕುಂದಾಪುರ.
ಪ್ರೈಮ್ ಮಿನಿಸ್ಟರ್ಗೆ ಅಪಾಯಿಂಟ್ಮೆಂಟ್ ಕೊಡುವಂತ ದಣಿ, ಪ್ರೈಮ್ ಮಿನಿಸ್ಟರ್ಗೆ ಅಪಾಯಿಂಟ್ಮೆಂಟ್ ಕೊಡುವಂತ ದಣಿ ಕುಂದಾಪುರ ಕರೆದ್ರೆ, ಇವನು ಕುಂದಾಪುರ ಕರೆದ್ರೆ ಹೋಗಿ ಅಲ್ಲಿ ಫಂಕ್ಷನ್ ಅಲ್ಲಿ ರಿಪೋರ್ಟ್ ಮಾಡ್ತಾನೆ ಅಂತ ದಣಿ. ಬನ್ನಿ, ಇವ್ರ ಬಗ್ಗೆ ಒಂದು ವಿಡಿಯೋ ಆಗಿದೆ. ಇವನು ವಸಂತ್ ಗಿಳಿಯಾರು ಇಲ್ಲಿ ಹೇಳೋದಕ್ಕಿಂತ ತುಂಬಾ ಡಿಫ್ರೆಂಟ್ ಆಗಿದ್ದಾನೆ. ಬಟ್ ಬೇಸಿಕ್ ಇನ್ಫಾರ್ಮೇಶನ್ ನ ಇಲ್ಲಿ ಯಾರೋ ಒಬ್ರು ಹೇಳ್ತಾ ಇದಾರೆ, ಕೇಳಿಸ್ಕೊಳ್ಳಿ. ಇವನು ದಣಿ ಶಿಷ್ಯ, ಓಕೆ, ದಣಿ ಶಿಷ್ಯ.
ನುಗ್ಗಿ ಹೊಡಿತೇವೆ, ಇನ್ನು ಮುಂದೆ ನುಗ್ಗಿ ಹೊಡಿತೇವೆ. ಒಂದು ಚಾನೆಲ್ ಅಲ್ಲಿ ಕುತ್ಕೊಂಡು ಮಾತನಾಡುವಂತಹ ವಸಂತ್ ಗಿಳಿಯಾರ್ ಅವರು ನುಗ್ಗಿ ಹೊಡಿತಾರಂತೆ. ಯಾರಿಗೆ ಹೊಡಿತಾರೆ ನುಗ್ಗಿ? ಇವತ್ತು ಸುಪ್ರೀಂ ಕೋರ್ಟ್ ನಿವೃತ್ತ ಜಡ್ಜ್ ವೇದಿಕೆ ಮೇಲೆ ಮಾತಾಡಿದ್ರಲ್ಲ, ಅವ್ರಿಗೆ ಹೊಡಿತಾರ? KRS ಪಕ್ಷದ ರವಿ ಕೃಷ್ಣ ರೆಡ್ಡಿ ಅವರಿಗೆ ಅವ್ರಿಗೆ ಹೊಡಿತಾರ? ಇವತ್ತು ಸುಪ್ರೀಂ ಕೋರ್ಟ್ ಅಲ್ಲಿ ವಕಾಲತ್ತು ವಹಿಸಿದಾರಲ್ಲ ಸುಪ್ರೀಂ ಕೋರ್ಟ್ ಲಾಯರ್ ವೇಲನ್ನು, ಅವ್ರಿಗೆ ಹೊಡಿತಾರ? ಅಥವಾ KV Dhananjay ಅವರು, ಸುಪ್ರೀಂ ಕೋರ್ಟ್ ವಕೀಲರಾದ KV Dhananjay ಅವರು ಅವರಿಗೆ ಹೊಡಿತಾರಾ? ಓಜಸ್ವಿ ಗೌಡ, ಸಚಿನ್ ದೇಶಪಾಂಡೆ ಅವರು ನೋಟಿಸ್ಗಳನ್ನ ಇದು ಲೆಟರೇಟ್ ನಲ್ಲಿ ಕೊಡ್ತಾ ಇದಾರಲ್ಲ, ಮಾಹಿತಿ ಪ್ರೆಸ್ ನೋಟ್ ರಿಲೀಸ್ ಮಾಡ್ತಾ ಇದಾರಲ್ಲ, ಅವ್ರಿಗೆ ಹೊಡಿತಾರಾ? ಭಾಸ್ಕರ್ ಪ್ರಸಾದ್ಗೆ ಹೊಡಿತಾರಾ? ನಮ್ಮ ಲಾಯರ್ ಜಗದೀಶ್ ಅವರಿಗೆ ನುಗ್ಗಿ ಹೊಡಿತಾರಾ? ಕೋಲಾರದ ಸಂದೇಶ್ ಅವರಿಗೆ ಹೊಡಿತಾರಾ? ಯಾರಿಗೆ ಹೊಡಿತಾರೆ? ಚಾನೆಲ್ಗಳಲ್ಲಿ ಪ್ರಸಾರ ಮಾಡ್ತಾ ಇರುವಂತಹ ವಿಚಾರಗಳಿಗೆ ಎಲ್ಲಾ ಚಾನೆಲ್ಗೂ ನುಗ್ಗಿ ಹೊಡಿತಾರ?
ಒಂದು ಜವಾಬ್ದಾರಿಯುತವಾಗಿರ್ತಕ್ಕಂಥ ಒಬ್ಬ ನಿವೃತ್ತ ನ್ಯಾಯಮೂರ್ತಿ ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ವಿಚಾರವನ್ನ ಮಂಡಿಸಿದಾಗ, ಒಬ್ಬ ವರದಿಗಾರ ಕೇಳಿದಾಗ ಅಸಂಬದ್ಧವಾದ ಮಾತು ಮಾತಾಡ್ತೀರಾ? ನಿಮ್ಮನ್ನು ಪ್ರಶ್ನೆ ಮಾಡಕ್ಕೆ ಹಕ್ಕಿಲ್ವಾ ಜನರಿಗೆ? ಇದು ಉತ್ತರನ? ಈ ರೀತಿ ಉತ್ತರ ಕೊಡ್ತಕ್ಕಂಥಕ್ಕೆ ಮುಖ್ಯಮಂತ್ರಿ ಆಗಬೇಕೆ? ಎಚ್ಚರಿಕೆಯಿಂದ ಇರಬೇಕಾಗಿದೆ. ಮುಖ್ಯಮಂತ್ರಿಗಳಾಗಲಿ ಪ್ರಧಾನಮಂತ್ರಿಗಳಾಗಲಿ, ದೇಶದ ಜನ ಪ್ರಬುದ್ಧರು, ಸಾರ್ವಭೌಮರು ಅವರು.
ಯಾರಿಗೆ ನುಗ್ಗಿ ಹೊಡಿತಾರೆ ವಸಂತ್ ಗಿಳಿಯಾರ್ ಅವರೇ? ಒಂದು ಚಾನೆಲ್, ಯೂಟ್ಯೂಬ್ ಚಾನೆಲ್ ಅಲ್ಲಿ ಕುತ್ಕೊಂಡು ಇವರು ಬಹಿರಂಗವಾಗಿ ನುಗ್ಗಿ ಹೊಡಿತಾರೆ.
SIT ಕೈಲಿ ವಿಚಾರಿಸ್ತೀವಿ. ಕಾರಣ ಯಾಕೆ ಅಂತಂದ್ರೆ, see, the matter is sub judice. ಈಗ ನಾವು ಪ್ರಚಾರ ಮಾಡುವಂತ ಅವಶ್ಯಕತೆ ಇಲ್ಲ, ವಿಚಾರಕ್ಕೆ ಬರೋಣ. ಈ ಮ್ಯಾಟರ್ನ already we have written to Chief Justice of India. ನಾವು ಸಿದ್ದರಾಮಯ್ಯನವ್ರಿಗೆ SIT ಮಾಡಿದಾಗ ಹೇಳಿದ್ವಿ, ಒಬ್ಬ ರಿಟೈರ್ಡ್ ಹೈಕೋರ್ಟ್ ಏನೋ ಅಥವಾ ಸುಪ್ರೀಂ ಕೋರ್ಟ್ ಜಡ್ಜನ ಈ SITಗೆ ನೇಮಕ ಮಾಡಿ, ಅವರು ನ್ಯೂಟ್ರಲ್ ಆಗಿ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಲಿ. ಈ ರೀತಿ ಸಮಸ್ಯೆ ಆದಾಗ SIT ನ ಮಾನಿಟರ್ ಮಾಡಕ್ಕೆ ಒಬ್ಬ ನಿಷ್ಠಾವಂತ ರಿಟೈರ್ಡ್ ಹೈಕೋರ್ಟ್ ಮತ್ತೆ ಸುಪ್ರೀಂ ಕೋರ್ಟ್ ಜಡ್ಜ್ ಬೇಕಾಗಿದೆ ಅಂತ ನಾವು SIT ರಚನೆ ಮಾಡಿದಾಗಲ್ದ ಸಿದ್ದರಾಮಯ್ಯ don't care. ಈಗ ನೋಡಿದ್ರೆ ಇವನು ಸುಮಾರು ಏನಿಲ್ಲ ಅಂತಂದ್ರು ಕಳೆದ ಒಂದು ವಾರದಲ್ಲಿ ಸುಮಾರು 200ಕ್ಕೂ ಹೆಚ್ಚು ಜನರನ್ನ ನಾವು ಫೋನಲ್ಲಿ ದಣಿ ಅವರ ಪರವಾಗಿ ಧಮಕಿ ಹಾಕಿದ್ದಾನೆ. ಅವರ ಸಾಕ್ಷಿಗಳನ್ನ ಕೊಟ್ರೆ ಸಾಯಿಸ್ತೀನಿ ಅಂತ ಅವ್ರಿಗೆ ಧಮಕಿ ಹಾಕಿದ್ದಾನೆ. ಈ ರೀತಿ SIT ರಚನೆ ಆದ ಮೇಲೆ ಈ ವಸಂತ ಗಿಳಿಯಾರು ಸಿಕ್ಕಾಪಟ್ಟೆ ಆಕ್ಟಿವೇಟ್ ಆಗಿದ್ದಾನೆ. ಬರೀ ಅವನೊಬ್ಬನೇ ಅಲ್ಲ, ಒಂದು 150 200 ಒಂದು ಟೀಮ್ ಮಾಡಿಕೊಂಡು ಆ ಧರ್ಮಸ್ಥಳದಲ್ಲಿ ಇರುವಂತ ಸಾಕ್ಷಿಗಳ ನಾಶಕ್ಕೆ ಇವನು ತಯಾರಿ ಮಾಡಿಕೊಂಡು ಧಮಕಿ ಹಾಕೊಂಡು ಇನ್ನ ಒಂದು ಹೆಜ್ಜೆ ಮುಂದೆ ಹೋದ್ರೆ ಇವನೇ ಬೆಳಗ್ಗೆ ನಮ್ಗೆ ಒಂದು ಇನ್ಫಾರ್ಮರ್ ಫೋನ್ ಮಾಡಿದ್ರು. ಇವನು ಮತ್ತೆ ಇವನ ಹುಡುಗರು ದಣಿಗಳ ಬಳಿ 500 ಕೋಟಿ ಹಣ ಇಸ್ಕೊಂಡು SIT ಅವ್ರಿಗೆ ರವಾನೆ ಮಾಡಿದ್ದಾರೆ. SIT ಅಧಿಕಾರಿಗಳಿಗೆ 500 ಕೋಟಿ ಲಂಚವನ್ನ, ಕ್ಯಾಶ್ ಅನ್ನ ಕೊಟ್ಟಿದ್ದಾನೆ ಅಂತ ಇವನ ಮೇಲೆ ಆರೋಪ ಇದೆ. ಇದು ನಾನು ಹೇಳಿದ್ದಲ್ಲ, ಬೆಳಗ್ಗೆ ನಮ್ಮ ಇನ್ಫಾರ್ಮರ್, ನಾನು I can't disclose ಯಾರು ನನಗೆ ಹೇಳಿದ್ರು ಅಂತ, ಅದನ್ನ ನಾನು ಡಿಸ್ಕ್ಲೋಸ್ ಮಾಡೋದ್ ಅವಶ್ಯಕತೆ ಇಲ್ಲ. ಎಲ್ಲ ಅಲ್ಲಿರೋರೆ, ಕಣ್ಣಾರೆ ನೋಡಿರೋಂಥವ್ರು. ಈಗ ಪ್ರಶ್ನೆ ಏನಪ್ಪಾ ಅಂತಂದ್ರೆ, SIT ಅವರು ಗೆಣಸ್ ಕೀಳ್ತಾ ಇದ್ದೀರಾ? ಧರ್ಮಸ್ಥಳದ SIT ಗೆಣಸ್ ಕೀಳ್ತಾ ಇದೆಯಾ? ಇವನು ಸಾಕ್ಷಿ ನಾಶ ಮಾಡ್ತಾ ಇದ್ದಾನೆ, ಬೆದರಿಕೆಗಳಾಗ್ತಾ ಇದ್ದಾನೆ. ಯೂಟ್ಯೂಬ್ ಅಲ್ಲಿ ಓಪನ್ ಆಗಿ ಕೂತ್ಕೊಂಡು ಎಲ್ಲರಿಗೂ ಯಾರ್ಯಾರು ಸಾಕ್ಷಿ ನಾಶ, ಯಾರ್ಯಾರು ಸಾಕ್ಷಿ ಕೊಡ್ಬೇಕಂತಿದ್ದಾರೆ, ಯಾರ್ಯಾರು SIT ನ ಸಂಪರ್ಕ ಮಾಡ್ಬೇಕಂತಿದ್ದಾರೆ, ಯಾರ್ಯಾರ ಬಳಿ ಸಾಕ್ಷಿ ಇದೆ ಅವ್ರುಗಳಿಗೆ ಇವನು ಮತ್ತೆ ಈ ವಸಂತ್ ಮುದ್ದಿನ ಗಿಳಿಯ ಬಾರೋ, ಮುತ್ತನ್ನು ಕೊಡುವೆ ಬಾರೋ, ಹೆಗಲ ಮೇಲೆ ಕೊಂತಿಕೊಂಡು ಜೈಲ್ಗೆ ಹೋಗೋ ಬಾರೋ, ನೀ ವಸಂತ ಗಿಳಿ ಯಾರೋ. ನೋಡ್ರಿ, SITಗಿಂತ ಸಿಕ್ಕಾಪಟ್ಟೆ ಖರಾಬಾಗಿ ಅಲ್ಲಿರುವಂತ ಸಾಕ್ಷಿ ನಾಶ, ಎಣಗಳನ್ನ ಹುಡ್ಕೋದು, ಏನೇನ್ ಮಾಡಬಾರ್ದು ಸಾಕ್ಷಿ ನಾಶಕ್ಕೆ ಎಲ್ಲ ಮಾಡ್ತಾವನೆ. ನಮ್ಮ SIT ಅವರು ಮಾಡು ವಸಂತ್ giliyar ಅಂತೇಳಿ ಈ ತರ ಕೂತಿದ್ದಾರೆ. ಯಾಕೆ ಅಂತಂದ್ರೆ SIT ಅವ್ರಿಗೆ 500 ಕೋಟಿ ಕ್ಯಾಶ್ ಅನ್ನ ತಗೊಂಡೋಗಿ ಕೊಟ್ಟಿದ್ದಾನೆ ಇವ್ರ ಪರವಾಗಿ, ಯಾರ ಪರವಾಗಿ? ದಣಿಗಳ ಪರವಾಗಿ. ಅಲ್ಲಿ ಇವನು ಸಾಕ್ಷಿ ನಾಶ ಮಾಡಿದ್ರು SIT ಅವ್ರು ಕೇಳಬಾರ್ದು, ಇವನು ಯಾರಿಗನ ಧಮಕಿ ಹಾಕಿದ್ರು ಕೇಳಬಾರ್ದು. ಇನ್ಫ್ಯಾಕ್ಟ್ SIT ಆದ್ಮೇಲೆ the matter is sub judice. ಅಲ್ಲಿ ತನಿಖೆ ಆಗ್ತಾ ಇದ್ರೆ ಇಂಥ ಒಬ್ಬ ವ್ಯಕ್ತಿ ಧಮಕಿ ಹಾಕ್ತಾನೆ ಅಂತಂದ್ರೆ ಯಾರು ಮಾನಿಟರ್ ಮಾಡ್ತಾ ಇಲ್ವಾ? SIT ಅವ್ರು ಮಾನಿಟರ್ ಮಾಡ್ತಾ ಇಲ್ವಾ? ಅಂಡ್ ಮಾನಿಟರ್ ಮಾಡ್ತಾ ಇದ್ರೆ ಈ ವಸಂತ giliyar ಮೇಲೆ FIR ಯಾಕೆ ಮಾಡಿಲ್ಲ? SIT ಅವರೇ, ವಸಂತ giliyar ಮೇಲೆ ಇಷ್ಟೆಲ್ಲ ಧಮಕಿ ಹಾಕೊಂಡು 200ಕ್ಕೂ ಹೆಚ್ಚು ಜನಕ್ಕೆ ಧಮಕಿ ಹಾಕಿದಾನೆ. ನಮ್ ಬಳಿ ದಾಖಲೆ ಇದೆ. ಇವನು ದೊಡ್ಡ ಟೀಮನ್ನ ಕಟ್ಕೊಂಡು ದಣಿಗಳ ಪರವಾಗಿ ಈಗ ಅಲ್ಲಿ ಸಾಕ್ಷಿಗಳನ್ನ ಎಷ್ಟೋ ಜನ SIT ಮುಖ್ಯಸ್ಥರ, SIT ಮೆಂಬರ್ಗಳೇ, ಎಷ್ಟೋ ಸಾಕ್ಷ್ಯಗಳು ನಿಮ್ಮ ಆಫೀಸ್ಗೆ ಬರಬೇಕು ಅಂತ ಕಾಯ್ತಾ ಇದ್ದಾರೆ. ಎಲ್ಲರಿಗೂ ಧಮಕಿ ಹಾಕ್ತಾ ಇದ್ದಾನೆ.